ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ರಮ್ಯದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಆಂಟಿರಿಗೆ ಹೋಗಿತ್ತು, ನಾನು ದೇವ್ರದ್ದು ವೀಡಿಯೋ ಹಾಕಿದ್ನಲ್ಲ, ಇದು ಜಾತ್ರೆದು ಫುಲ್ ವೀಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ, ಫುಲ್ ಜಾತ್ರೆ ವೀಡಿಯೋ ನೋಡೋಣ.
ಏನು ಕಟಿಂಗ್ ಹಿಂಗೆ ಮಾಡಿಸ್ಬಿಟ್ಟಿದ್ಯಾ? ಯಾವ್ದಿದು cutting?
Baby cutting.
Baby cutting, baby cutting, Hebbuli cutting.
Hebbuli cutting.
Six ಅಲ್ಲಿ ಕಟಿಂಗ್.
ಯಾಕೆ?
ಮಗನೇ ಕೇಳು ಎರಡ್ರ ಯಾವ್ದಕ್ಕಂತತಿ ಅಂತ.
ಏನು ಏನ್ ಇವಾಗ ಮಾಡ್ತಾರ ದೇವಸ್ಥಾನದಾಗೆ?
ಪೂಜೆ.
ದೇವ್ರ ಎತ್ತುತ್ತಾರ?
ಪೂಜೆ ಇವ ಅಲ್ಲ, ಈಗ ಇದು ತೇರ್ ಮೇಲೆ ಎತ್ತಾರ ದೇವ್ರನ್ನ. ಹ್ಞೂ.
ಇನ್ನ
ಹಾಂ.
ಅಲ್ಲಿ ಅಡುಗೆ ಮಾಡಿರೋ ತಕ ಹೋಗಿ.
ಹ್ಞೂ, ಎಲ್ಲಿ? ಹ್ಞೂ. ಟೈಮ್ 11 ಗಂಟೆಗೇನೋ ಐತಿ, 11:30.
11 ಗಂಟೆ.
12ರಿಂದ ರಾವು ಕಾಲನೇನೋ.
ಅಯ್ಯ, ಅದನ್ನೇ ಕೇಳಲ್ಲ ಅದು.
ಹಾಂ.
ದೇವರು ಎಷ್ಟೊತ್ತಿಗೆ ಹೋಗ್ಬೇಕು ಅಷ್ಟೊತ್ತಿಗೆ ಹೋಗ್ಬೇಕು. 1 ಗಂಟೆ 2 ಗಂಟೆ ಆಗ್ತದೆ.
ತೇರು ಎಳಿವಾಗ.
ಅಮ್ಮ, ಗಂಟೆ ಬೆಳಗಮ್ಮ.
ಸರಿ, ಬಾಯಿ ಏನ್ ಇಕ್ತಾರೆ? ಸರಿಗೆ ಹೋಗಂತ ಕೆರೆಯೋದೇ ಇಲ್ಲ ನಮ್ಮ ಮಗ. ಈಗ ಸರಿ ಉಣ್ಣೋಗ್ರಿ ಮಗ.
ಗೊಂಬೆ ಇಲ್ಲಿ, ಗಿಳಿ ಗಿಳಿ ಇಲ್ಲಿ ಗಿಳಿ. ಹಾಂ.
ಅಲ್ಲಿ ಬಾಗ್ಲು ತಕ.
ಎಲ್ಲಿಗೆ?
ಏನ್ನ?
ಆ ಬಾಗಿಲು ತಕ ಹಾಕಲ್ಲ, ಹಚ್ಬಿಟ್ಟು ಒಂದಿಟ್ಟು. ಓ, ಮಗುಂದ ಪೂಜೆ ಮಾಡೋದು ಇಡಿಯ ಮಾಡ್ತಾರೆ.
ಹೌದು.
ಗಂಟೆ ಹಿಡ್ಕೊಂಡು.
ಗಂಟೆ ಇಲ್ಲ.
ಹೆಂಗ್ ರಜೆ ಮಾಡ್ತಿರೋದು?
ಎರಡು ದೇವ್ರಿಗೂ ಇದು ಇರೋದು ಪೂಜೆದು. ತಗ ಪಾಪ, ಬರ್ತೀಯಾ? ಬರಲ್ವಾ?
ನೋಡು.
ಧ್ರುವ.
ಊಟ ಮಾಡ್ತಿದ್ನಲ್ಲ. ಸಾಂಬಾರು ಇನ್ನೊಂದು ಸ್ವಲ್ಪ ಮಾಡ್ಬೇಕು.
ಎಲ್ಲಿ?
ಅಲ್ವೇನಂಟಿ, ಸಾಂಬಾರು ಇನ್ನೊಂದು ಸ್ವಲ್ಪನಾ?
ಅದಕ್ಕೆ ನಾನು ಹೇಳಿದ್ದು ಸಾರಿದ್ರೆ ಏನು ಅಂತ ಹೋಗ್ತದೆ.
ಸಾಕು. ಇದ್ರೆ ಅಂತ ಏನು ಪೂರ್ತಿ ನೀನು ಮಾಡ್ತೀಯ?
ತೀರಾ ತೆಳ್ಳಗ್ ಮಾಡೋದಲ್ಲ.
ಮೊನ್ನೆ ನೀನು ಮಾಡಿದ್ದಲ್ಲ.
ಮಸಾಲೆ ಹಾಕ್ದಾ?
ಹಾಕಿದ್ದೆ.
ಎಲ್ಲ.
ಅಮ್ಮ, ಸಾರಿಗೆ ಉಪ್ಪೇ ಹೋದಿಲ್ಲ.
ಹ್ಞೂ.
ತಿನ್ನಕ್ಕೆ ಮಾಸ್ ಬರ್ತಿರ್ಲಿಲ್ಲ.
ಉಪ್ಪು ಹಾಕ್ದಂಗೆ ಸಾಂಬಾರು ಮಾಡಿದ್ರ.
ಅಲ್ಲೊಂದು ಇದ್ಲು ಕೊಡ್ಲ ರಮ್ಯ.
ಎಲ್ಲೈತಿ? ಚಲೋ ಚಲೋ.
ಉಂಡಾನ ಮಳ್ಕಂತೈತಿ ಯೂಟ್ಯೂಬ್ನಲ್ಲಿ.
ತಗ.
ಇಲ್ಲ.
ಬಿಡು.
ಪಿಂಕಿನ ಚೇರ್ ಹಾಕೊಂಡ.
ಎಲ್ಲೈತೆ ಆಟ್ ಬಾಕ್ಸು?
ಮ್ಯಾಲೆ. ಎಲ್ಲೈತಾ ಆಟ ಎಲ್ಲೈತಿ?
ಪಿಂಕಿ, ಹಾಟ್ ಬಾಕ್ಸ್ ಅಂತ ಕೊಡು. ನೋಡಿ ಇವನ್ನ ನಿಧಾನ ಕರಿ.
ಯಾರು?
ಧ್ರುವ ಧ್ರುವ ಅಂತ ಜೋರಾಗಿ ಕರೆದ್ರು ಬೈತೀರಾ ಅಂತ.
ಫೋನ್ ಆಫ್ ಮಾಡಿ.